ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಜೊತೆ ಸಾಕಷ್ಟು ಜನ ಈ ಒಂದು ಕ್ವಶನ್ಸ್ ಕೇಳಿದ್ರಿ. ಏನಪ್ಪ ಅಂತಂದರೆ, ನಮ್ಮ ಮಗು ಊಟ ತಿಂತಾ ಇಲ್ಲ, ಮಗು ಅವಾಗವಾಗ ವಾಮಿಟಿಂಗ್ ಮಾಡ್ಕೋತಾ ಇದೆ, ಊಟ ತಿನ್ಸೋಕೆ ಹೋಗಿದ ತಕ್ಷಣ ವಾಮಿಟ್ ಮಾಡ್ತಾ ಇದೆ, ಒಂಚೂರು ಊಟ ತಿಂತಾ ಇಲ್ಲ, ಬರ್ತಾ ಬರ್ತಾ ಫುಲ್ಲು ವೀಕ್ ಆಗ್ತಾ ಇದೆ, ಹೊಟ್ಟೆ ಹಸಿವೆ ಆಗ್ತಾ ಇಲ್ಲ ಮಗುಗೆ, ಊಟ ನೋಡಿದರೆ ಸಾಕು ಒಂಥರ ಮುಖ ಹಿಂಗೆ ಮಾಡ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ರಿ. ಮಗು ತುಂಬ ಚೆನ್ನಾಗಿ ಹೊಟ್ಟೆ ಹಸಿದು ಚೆನ್ನಾಗಿ ಊಟ ಮಾಡಬೇಕು ಅಂತ ಅಂದರೆ ಈ ಒಂದು ವಿಡಿಯೋ ನೋಡಬೇಕಾಗುತ್ತೆ ಫ್ರೆಂಡ್ಸ್. ಆ ಫುಲ್ಲು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನಾನು ವಿಡಿಯೋದಲ್ಲಿ ಅವಾಗವಾಗ ಹೇಳ್ತಾ ಇರ್ತೀನಿ ಏನು ಮಾಡಬೇಕು ಏನು ಅಂತ, ಆದರೆ ನೀವು ನೋಡಿರೋದಿಲ್ಲ, ಮಧ್ಯೆ ಮಧ್ಯೆ ಹಾಕಿರ್ತೀನಲ್ವ, ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ಫುಲ್ಲು ಡೀಟೇಲಾಗಿ ಕಂಪ್ಲೀಟಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಹೊಟ್ಟೆ ಹಸಿವಾಗಿ ಮಗು ಚೆನ್ನಾಗಿ ಊಟ ಜಾಸ್ತಿ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು ಅಂತ ಸಿಂಪಲ್ ಹೋಮ್ ರೆಮಿಡಿನ ಸಹಿತ ಮಾಡ್ಬೋದು. ಇದು ಚಿಕ್ಕ ಮಕ್ಕಳು ಏಜಿಂದಲೂ ಸಹಿತ ನೀವು ಸಿಕ್ಸ್ ಮಂತ್ ಬೇಬಿಯಿಂದ ಇಲ್ಲ ತ್ರೀ ಮಂತ್ ಬೇಬಿಯಿಂದ ಮಗುಗೆ ಯಾವಾಗ ಫುಡ್ ತಿನ್ನಿಸ್ತಾ ಇದ್ದೀರಿ ನೋಡಿ, ಅವಾಗಿಂದಲೂ ಸಹಿತ ದೊಡ್ಡೋರ್ವರೆಗೂ ತಿನ್ಬೋದು, ಏಜ್ ಆಗಿರೋರು ಸಹಿತ ತಿನ್ಬೋದು. ಹೊಟ್ಟೆ ಹಸಿವು ಆಗ್ತಾ ಇಲ್ಲ ಅಂತ ನೋಡಿ ಈ ರೀತಿಯಾಗಿ ಮಾಡ್ಕೊಂಡು ತಿನ್ಬೋದು. ಮುಂದೆ ತೋರಿಸ್ತಾ ಹೋಗ್ತೀನಿ. ಇವಾಗ ಸ್ವಲ್ಪ ನಮ್ಮ ಯಶಿಕಾದು ಓಲೆ ಅವಾಗವಾಗ ಅದು ತಿರ್ಪು ಸ್ವಲ್ಪ ಲೂಸ್ ಆಗಿದೆ ಫ್ರೆಂಡ್ಸ್, ಅದಕ್ಕೆ ಚಿಕ್ಕ ಓಲೆ ತರಬಾರ್ದು. ಏನಿದ್ರು ಸ್ವಲ್ಪ ಒಂದು ಗ್ರಾಮ್ ಇಲ್ಲ ಹಾಫ್ ಗ್ರಾಮ್ ಮಾಡಿಸಿ ತರಬೇಕಾಗುತ್ತೆ. ಇದು ಸೆಟ್ ಆಫ್ ಬರುತ್ತೆ ನೋಡಿ, ಅದರಲ್ಲಿ ತಂದಿದ್ದು. ಹಾಂ, ಗೋಲ್ಡ್ ಇಯರಿಂಗು. ಸುಮ್ಮನೆ ಅಷ್ಟೊಂದು ದುಡ್ಡೆಲ್ಲ ಕೊಟ್ಟು ತರ್ತೀವಿ, ಈ ಥರ ಆದಾಗ ಎಲ್ಲ ಬೀಳಿಸ್ಕೊಂಡ್ಬಿಟ್ಟಿದ್ಲು ಫ್ರೆಂಡ್ಸ್. ಆ ಸದ್ಯ ಹಾಸಿಗೆ ಮೇಲೆ ಬಿದ್ದಿತ್ತು, ಒಂದು ಮಂಚದಡಿ ಬಿದ್ದಿತ್ತು, ಸಿಕ್ತು. ಅದನ್ನೇ ಇವಾಗ ಸ್ವಲ್ಪ ಹತ್ತಿ ಹಾಕಿ ನೀಟಾಗಿ ಟೈಟ್ ಮಾಡಿದ್ದೀನಿ. ನನ್ನ ಹಸ್ಬೆಂಡು ನಿನ್ನ ತಲೆಯಲ್ಲಿ ಡ್ಯಾಂಡ್ರಫ್ ಇದೆ ಅಮ್ಮ ಅಂತ ಹೇಳಿದ್ರು, ನಾನು ಕೇಳ್ತಾ ಇಲ್ಲ ಫ್ರೆಂಡ್ಸ್. ಆ ತಲೆಯಲ್ಲಿ ಡ್ಯಾಂಡ್ರಫ್ ಆಗಿದೆ, ವಿಡಿಯೋ ಮಾಡಿ ನನಗೆ ತೋರಿಸಿದ ಮೇಲೆ ಗೊತ್ತಾಯಿತು ಫುಲ್ಲು ಡ್ಯಾಂಡ್ರಫ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಅದೊಂದು ಬೇಜಾರಾಯಿತು. ಡ್ಯಾಂಡ್ರಫಿಗೆ ಸ್ವಲ್ಪ ನಿಂಬೆಹಣ್ಣು ಮೊಸರು ಚೆನ್ನಾಗಿ ಹಾಕೊಂಡು ಅಪ್ಲೈ ಮಾಡ್ಕೊಂಡು ಚೆನ್ನಾಗಿ ಸ್ನಾನ ಮಾಡಿಕೊಂಡ್ರೆ ಹೋಗುತ್ತೆ. ಇತ್ತೀಚೆಗೆ ನನಗೆ ಕೆಲಸನೇ ಆಗ್ತೈತೆ, ಮನೇಲಿ ತುಂಬ ಕೆಲಸ ಎಲ್ಲದು ಪ್ರತಿಯೊಂದು ಸಹಿತ ಪಿನ್ ಟು ಪಾಯಿಂಟ್ ನಾನೇ ಮಾಡ್ತಾಯಿದ್ದೀನಿ, ನಮ್ಮ ಅಮ್ಮ ಮಾಡ್ತಾಯಿಲ್ಲ. ಎಂತಕ್ಕೆ ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ನಾನು ಇದು ಡಿಮಾರ್ಟಲ್ಲಿ ಏನೆಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದೆಲ್ಲ ಆದಮೇಲೆ ನಾನು ಮಕ್ಕಳು ಹೊಟ್ಟೆ ಹಸಿವಿಗೆ ಏನು ಮಾಡಬೇಕು ಅಂತ ಹೋಮ್ ರೆಮಿಡಿನ ನಾನು ಮುಂದೆ ಮಾಡಿದ್ದೀನಿ, ಅದನ್ನು ನೋಡ್ಕೊಂಬರ್ಬೋದು. ಇದು ಆಲ್ಮೋಸ್ಟ್ ಒಂದೂವರೆ ತಿಂಗಳಾಯಿತು ಫ್ರೆಂಡ್ಸ್, ಆ ರೇಷನ್ ತೊಗೊಂಬಂದೇ ಇಲ್ಲ ನಮ್ಮ ಮನೇಲಿ. ಇವಾಗ ಡಿಮಾರ್ಟಿಗೆ ಹೋಗಿ ಏನೆಲ್ಲ ತೊಗೊಂಬಂದಿದ್ದಾರೆ ಅಂತ ಹಾಗೆ ಮೇಲೆ ಮೇಲೆ ತೋರ್ತೀನಿ, ಫುಲ್ಲು ಡೀಟೇಲಾಗಿ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ. ಗೋಲ್ಡ್ ವಿನ್ನರ್ ಆಯಿಲ್ ನಮಗೆ ಮಂತ್ಲಿ ಸಿಕ್ಸ್ ಲೀಟರ್ ಬೇಕಾಗುತ್ತೆ. ನಾವು ಎಲ್ಲದೂ ಸಹಿತ ಡಿಮಾರ್ಟಲ್ಲೇ ತೊಗೊಂಬರೋದು. ಸೆಂಟು ಮತ್ತು ನನಗೆ ಡ್ರೈ ಫ್ರೂಟ್ಸ್ ಬಿಸ್ಕೆಟ್ ತೊಗೊಂಬಂದಿದ್ದಾರೆ. ಸ್ಟಾರ್ಟಿಂಗ್ ರೆಡ್ ಕಲರ್ ತೋರಿಸ್ದೆ ಅಲ್ವಾ, ನನ್ನ ಮುಂದೆನೇ ಇದೆ ಅಲ್ವಾ. ನನಗೆ ಡ್ರೈ ಫ್ರೂಟ್ಸ್ ಬಿಸ್ಕೆಟ್ ತುಂಬ ಇಷ್ಟ. ಏನಾದರೂ ಡಿಮಾರ್ಟ್ಗೆ ಹೋಗ್ತೀರಾ ಅಂತಂದರೆ ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ. ಡ್ರೈ ಫ್ರೂಟ್ಸ್ ಬಿಸ್ಕೆಟು ಮತ್ತು ಪಾಪ್ಕಾರ್ನ್ ಸಿಗುತ್ತೆ ಫ್ರೆಂಡ್ಸ್. ಜಸ್ಟು ತರ್ಟಿ ರುಪೀಸಿಂದ ತರ್ಟಿ ಫೈವ್ ರುಪೀಸ್ಗೆ ಪಾಪ್ಕಾರ್ನ್ ಸಿಗುತ್ತೆ. ಖಾರದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ವಾವ್, ತುಂಬ ಚೆನ್ನಾಗಿರುತ್ತೆ. ನೀವು ಮಾಲಲ್ಲಿ ಏನಾದ್ರು ತೊಗೊಳ್ತೀರಾ ಅಂದರೆ two hundred two fifty rupees ಅಷ್ಟಕ್ಕೆ ಸಿಗುತ್ತೆ. ಕ್ವಾಂಟಿಟಿ ತುಂಬ ಎಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ ಅಂದರೆ ಕ್ವಾಂಟಿಟಿ ಬಟರ್ ಹಾಕಿ ತುಂಬ ಚೆನ್ನಾಗಿ ಫ್ರೈ ಮಾಡಿದ್ದಾರೆ.
ಚೆನ್ನಾಗಿತ್ತು ಮಾತ್ರ. ಖಾರ ಹಾಕಿಸ್ಕೊಂಬಂದಿದ್ರು, ಅಷ್ಟೊಂದು ಖಾರ ಇರಲಿಲ್ಲ, ಸ್ವಲ್ಪ ಖಾರ ಹಾಕಿಸ್ಕೊಂಬಂದಿದ್ರು. ತುಂಬ ಚೆನ್ನಾಗಿತ್ತು. ಮಕ್ಳಿಗೆ ಮಕ್ಳಿಗೆ ಎಲ್ರಿಗೂ ಕೊಟ್ಟು ಇನ್ನೂ ಮಿಕ್ಕಿತ್ತು, ಇನ್ನೂ ಒಂದು ಸ್ವಲ್ಪ ಇಕ್ಕಿದ್ದೀವಿ ಈವ್ನಿಂಗ್ ಸ್ನ್ಯಾಕ್ಸಿಗೆ ಏನಾದ್ರು ಬೇಕಾಗುತ್ತೆ ಅಂತ. ರಂಗ ಮಿಸ್ ಮಾಡೋದಕ್ಕೆ ಹೋಗೋದಿಲ್ಲ. ನೀವೇನಾದ್ರು ಡಿಮಾರ್ಟಿಗೆ ಹೋಗಿದ್ದೀರಾ ಅಂತ ಅಂದರೆ ಹೊರಗಡೆ ಪಾಪ್ಕಾರ್ನ್ ಮಾಡ್ತಿರ್ತಾರೆ, ಸ್ವಲ್ಪ ಆ ಕಡೆನೂ ಕಣ್ಣಾಡಿಸಿ ನೀವು ತೊಗೊಂಬನ್ನಿ. ಜಸ್ಟ್ ತರ್ಟಿ ರುಪೀಸು. ಒಬ್ಬೊಬ್ಬರು ಅಯ್ಯೋ ಜಾಸ್ತಿ ರೇಟು ಅಂತ ಅಂದ್ಬಿಡ್ತಾರೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಮ್ಮಂಥವ್ರು ಅಯ್ಯೋ ಅದು ನೋಡಿದ ತಕ್ಷಣವೇ ಜಾಸ್ತಿ ರೇಟ್ ಅಂತ ಅಂದ್ಬಿಡ್ತಾರೆ. ನಾವು ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು. ಐಸ್ ಕ್ರೀಮ್ ಎಲ್ಲ ಅಷ್ಟೇ ಫ್ರೆಂಡ್ಸ್, ಆ ಜಸ್ಟ್ ಟ್ವೆಂಟಿ ರುಪೀಸ್ಗೆಲ್ಲ ಒಳ್ಳೊಳ್ಳೆ ಚಾಕ್ಲೇಟ್ ಫ್ಲೇವರ್ದೆಲ್ಲ ಐಸ್ ಕ್ರೀಮ್ ಸಿಗುತ್ತೆ. ಬನ್ನಿ ಇವಾಗ ಏನೆಲ್ಲ ರೇಷನ್ ತೊಗೊಂಬಂದಿದ್ದೀವಿ ಅಂತ ಮೇಲೆ ಮೇಲೆ ತೋರ್ತೀವಿ. ವಾಷಿಂಗ್ ಮಿಷಿನ್ಗೆ ಸರ್ಫ್ ಎಕ್ಸೆಲ್ ಬೇಕಾಗುತ್ತೆ, ಮತ್ತು ಮ್ಯಾಟೆಲ್ಲ ತೊಳೆಯೋದಕ್ಕೆ ವೀಲ್ ಸರ್ಫ್ ಬೇಕಾಗುತ್ತೆ, ಕೋಲ್ಗೇಟ್ ಆಲ್ಮೋಸ್ಟ್ ಬೇಕು, ಗೋಲ್ಡ್ ವಿನ್ನರ್ ಆಯಿಲು, ಮತ್ತು ರಸಂ ಪೌಡರು, ಬಿಸಿಬೇಳೆಬಾತ್ ಪೌಡರು, ಮತ್ತು puliyogare powder, chicken masala powder, soap, ಬಟ್ಟೆ ಸೋಪು, ಪಾತ್ರೆ ಸೋಪು, ಉಪ್ಪು, ಉಪ್ಪಿನಕಾಯಿ, ಹಪ್ಪಳ. ಇನ್ನೊಂದು ಫ್ರೆಂಡ್ಸ್, ಹಪ್ಪಳ ಪ್ಯಾಕೆಟಲ್ಲಿ ಸಿಗುತ್ತೆ, ಅದು ತೊಗೊಳೋದಕ್ಕೆ ಹೋಗ್ಬೇಡಿ. ಇದೆಲ್ಲ ಸ್ವಲ್ಪ ಐಡಿಯಾ ಕೊಡ್ತಾ ಇದ್ದೀನಿ ಡಿಮಾರ್ಟಿಗೆ ಹೋದಾಗ ಏನೆಲ್ಲ ತೊಗೋಬೇಕು ಅಂತ. ನಿಮಗೆ ತುಂಬ ಚೆನ್ನಾಗಿ ಅಮೌಂಟು ಉಳಿಯುತ್ತೆ, ತುಂಬ ವರ್ತ್ ಅಂತ ಅನ್ನಿಸುತ್ತೆ. ಜಾಸ್ತಿ ಸಿಗುತ್ತೆ, ಕಡಿಮೆ ಬಜೆಟಲ್ಲಿ ಜಾಸ್ತಿ ಸಿಗುತ್ತೆ. ಅಕ್ಕಿ ಹಪ್ಪಳ ಚಿಕ್ಕ ಚಿಕ್ಕದಾಗೆ ಅಕ್ಕಿ ಹಪ್ಪಳ ಸಿಗುತ್ತೆ, ಲೂಸಲ್ಲೇ ಹಪ್ಪಳ ಸಿಗುತ್ತೆ ಫ್ರೆಂಡ್ಸ್. ಒಂದು ಕೆ ಜಿಗೆ ನೀವು ನಂಬೋದಿಲ್ಲ, ಹಂಡ್ರೆಡ್ ರುಪೀಸ್ ಒಳಗಡೆನೇ ಇರುತ್ತೆ ಒಂದು ಕೆ ಜಿ ಹಪ್ಪಳಕ್ಕೆ. ಜಸ್ಟು ಟೊಮೊಟೊ ಫ್ಲೇವರ್ ಸಿಗುತ್ತೆ, ಮತ್ತು ಪುದೀನ ಫ್ಲೇವರ್ದೇನೋ ಸಿಗುತ್ತೆ, ಲೂಸಲ್ಲಿ ಸಿಗುತ್ತೆ. ನಾವು ಅರ್ಧ ಕೆ ಜಿ ಹಪ್ಪಳ ತೊಗೊಂಬಂದಿದ್ವಿ. ಫಾ ತರ್ಟಿ ಫೈವ್ ರುಪೀಸ್ ಇಲ್ಲ ಫಾರ್ಟಿ ರುಪೀಸ್ ಏನೋ ಇದೆ ರೇಟು. ಎಷ್ಟೊಂದು ಸಿಕ್ಕುತ್ತೆ ಗೊತ್ತಾ? ನಮ್ಮ ಮನೇಲಿ ಜಾಸ್ತಿ ಜನ ಇರೋದ್ರಿಂದ ಅದು ಒಂದು ಮೂರು ಟೈಮ್ ಮಾಡ್ಕೊಂಡು ತಿನ್ಬೋದು ಹಪ್ಳನ. ಜಾಸ್ತಿ ಒಂದು ದೊಡ್ಡ ದೊಡ್ಡ ತಟ್ಟೆಲೇ ಒಂದು ಮೂರು ತಟ್ಟೆ ಆಗುತ್ತೆ ಹಪ್ಳ, ಜಾಸ್ತಿ ಇದೆ ಫ್ರೆಂಡ್ಸ್. ಇದೊಂದು ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ. ಅಕ್ಕಿ ಹಪ್ಳ ತುಂಬ ಚೆನ್ನಾಗಿರುತ್ತೆ, ಚಳಿಗಾಲಕ್ಕಂತೂ ಸಖತ್ತಾಗಿರುತ್ತೆ. ಅಲ್ಲಿ ರೇಟ್ ತುಂಬ ಕಡಿಮೆ ಹಪ್ಳ ಅಂತೂ. ಎಲ್ಲರೂ ನೋಡಿ ರೇಷನ್ ಹತ್ರ ಅವ್ರು ಕೇಳಿ ಹೇಳ್ತಾರೆ, ಕೆಲಸ ಮಾಡ್ತಿರ್ತಾರಲ್ವ ಡಿಮಾರ್ಟಲ್ಲಿ, ಅಲ್ಲಿ ಕೇಳಿದರೆ ಹೇಳ್ತಾರೆ ಲೂಸ್ ಹಪ್ಳ ಎಲ್ಲಿರುತ್ತೆ ಅಂತ. ಪುಟ್ ಪುಟಾಣಿ ಮಿನಿ ಹಪ್ಳ ಬರುತ್ತೆ ನೋಡಿ, ಟೊಮೊಟೊ ಫ್ಲೇವರ್ ಸಿಗುತ್ತೆ, ಅಪ್ ಅಕ್ಕಿದು ಫ್ಲೇವರ್ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅರ್ಧ ಕೆ ಜಿ ನೋಡಿ. ಇದೆಲ್ಲ ರೇಷನ್ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು. ನೋಡಿ ಇವಾಗ ಹಪ್ಳ ತೋಡ್ತಾ ಇದ್ದೀನಿ ಅಲ್ವಾ, ಅರ್ಧ ಕೆ ಜಿ ಫ್ರೆಂಡ್ಸ್ ತೊಗೊಂಬಂದಿದ್ವಿ. ಮೈದಾ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಕಡಲೆಕಾಳು, ಹೆಸರು ಕಾಳು, ಇಡ್ಲಿ ಅಕ್ಕಿ. ನಾವು ಇಡ್ಲಿ ಮಾಡೋದು ಸೊಸೈಟಿ ಅಕ್ಕಿಲಿ ಮಾಡೋದಿಲ್ಲ, ಚಿಕ್ಕ ಮಕ್ಕಳು ತಿಂತಾರೆ ಅಂತ. ಇನ್ಮೇಲೆ ಡೋರಾಗೂ ಸಹಿತ ತಿನ್ನಿಸ್ಬೇಕಲ್ವ, ಹಾಗಾಗಿ ಸ್ವಲ್ಪ ನಾವು ಡಿಮಾರ್ಟಿಂದಲೇ ಇಡ್ಲಿ ಅಕ್ಕಿ ತಂದು ಇಡ್ಲಿ ಮಾಡ್ತೀವಿ. ಉದ್ದಿನ ಕಾಳು ಮತ್ತು ಗೋಧಿ ಹಿಟ್ಟು ಒಂದು ನಾಲ್ಕು ಕೆ ಜಿ ಬೇಕಾಗುತ್ತೆ. ಇಡ್ಲಿ ಅಕ್ಕಿ ಒಂದು ನಾಲ್ಕರಿಂದ ಐದು ಕೆ ಜಿ ಐದು ಕೆ ಜಿ ಬೇಕಾಗುತ್ತೆ ಮಿನಿಮಮ್ಮು. ನಾವು ಮಂತ್ಲಿ ಒಂದು ಆರು ಸರಿ ಮಾಡಬೇಕಾಗುತ್ತೆ. ಹಾಗಾಗಿ ಮಕ್ಕಳಿರೋದ್ರಿಂದ ಆವಾಗವಾಗ ಕೈಲಿ ಇಟ್ಕೊಂಡು ತಿಂತಾ ಇರ್ತಾರೆ. ಮೈದಾ ಹಿಟ್ಟು, ಸಕ್ಕರೆ ಎಲ್ಲ ಜಾಸ್ತಿ ಜಾಸ್ತಿ ತೊಗೊಂಬಂದಿದ್ದಾನೆ ರಂಗಪಾಪ. ಎಲ್ಲ ರೇಷನೆಲ್ಲ ಅವನೇ ತೊಗೊಂಬಂದಿದ್ದಾನೆ ಫ್ರೆಂಡ್ಸ್. ಆ ಜೀರಿಗೆ ನೋಡಿ, ಜೀರಿಗೆ ಒಂದು ಕಾಲು ಕೆ ಜಿ ತೊಗೊಂಬಂದರೆ ಕಾಲು ಕೆ ಜಿಗಿನ್ನ ಜಾಸ್ತಿ ತೊಗೊಂಬಂದಿದ್ದಾರೆ. ಅವಲಕ್ಕಿ ಒಂದು ಎರಡೂವರೆ ಕೆ ಜಿಯಿಂದ ಮೂರು ಕೆ ಜಿ ಆಗುತ್ತೆ. ಇದು ಮಿನಿಮಮ್ ಒಂದು ಒಂದೂವರೆ ತಿಂಗಳು ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಜಾಸ್ತಿ ಐಟಮ್ ಎಲ್ಲ ತೊಗೊಂಬಂದಿದ್ದಾರೆ. ನನಗೆ ಡಿಮಾರ್ಟಲ್ಲಿ ಮಿಕ್ಸ್ ಉಪ್ಪಿನಕಾಯಿ ಬರುತ್ತೆ ನೋಡಿ, ಇದು ತುಂಬ ಇಷ್ಟ. ಮುಂದಗಡೆ ತೋರಿಸಿದ್ದೀನಲ್ವ, ಸಖತ್ತು ಇಷ್ಟ ಆಗುತ್ತೆ. ಡಿಮಾರ್ಟಲ್ಲಿ ಇದೆಲ್ಲ ರೇಷನ್ ತಗೊಂಡಿದ್ದಕ್ಕೆ ಎಷ್ಟಾಯಿತು ಅಮೌಂಟ್ ಅಂತ ನಾನು ಲಾಸ್ಟಲ್ಲಿ ಬಿಲ್ ಸಮೇತ ನಿಮಗೆ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಇವಾಗಲೇ ತೋರಿಸಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಹಾಗಾಗಿ ರಂಗ ಒಂದು ಫುಲ್ ಪ್ರಿಂಟೆಡ್ ಟೀ ಶರ್ಟನ್ನು ತೊಗೊಂಡಿದ್ದಾರೆ. ನಾನು ಹಾಕಿರೋದು ಇವಾಗ ಡಿಮಾರ್ಟಲ್ಲಿ ತೊಗೊಂಬಂದಿರೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ನನಗೆ ಬೇಜಾರಾಗ್ತಾಯಿದೆ. ಒಂದು ಚೆನ್ನಾಗಿರೋದು ತೊಗೊಂಬ ಅಂತಂದರೆ ಎರಡು ತೊಗೊಂಬಂದಿದ್ದಾರೆ, ಎರಡು ಚೆನ್ನಾಗಿಲ್ಲ. ಒಂದು ಪಿಂಕ್ ಕಲರ್ ನನ್ನ ಹತ್ರ ಇರೋ ಕಲರ್ನೇ ಮಂತ್ಲಿ ಮಂತ್ಲಿ ತೊಗೊಂಬರ್ತಾರೆ ಫ್ರೆಂಡ್ಸ್. ಎಷ್ಟೊಂದು ಟೀ ಶರ್ಟ್ ಆಗಿಬಿಟ್ಟಿದೆ ಗೊತ್ತಾ, ಒಂದೇ ಕಲರ್ದು ಒಂದು ಮೂರು ಜೊತೆ ನಾಲ್ಕು ಜೊತೆ ಆಗಿಬಿಟ್ಟಿದೆ. ನನಗಂತೂ ತುಂಬ ಬೇಜಾರಾಗ್ತಾಯಿದೆ ಫ್ರೆಂಡ್ಸ್. ಒಂದು ಓಟ್ಸನ್ನು ತರಿಸಿದ್ದೆ, ಓಟ್ಸು ಡೋರಾಗಿ ಬೇಕಾಗುತ್ತೆ, ರೆಸಿಪಿ ಎಲ್ಲ ಮಾಡ್ತೀನಿ ಅಂತ ಓಟ್ಸ್ ತರಿಸಿದ್ದೆ ಯಶಿಕಾಗೆ. ನಮಗೆ ರಂಗ ಡಯಟ್ ಪ್ಲ್ಯಾನಿಂಗ್ ಮಾಡ್ತಾ ಇರ್ತೀನಿ ಅಂದ. ನೋಡೋಣ, ಅವ್ನು ಪ್ಲ್ಯಾನಿಂಗ್ ಮಾಡೋದ್ರಲ್ಲೇ ಆಗ್ತಾ ಇರುತ್ತೆ. ಒಂದು ಐದಾರು ವರ್ಷದಿಂದ ಹಂಗೆ ಅಂದ್ಕೊಂಬರ್ತಾ ಇದ್ದೀನಿ, ಡಯಟ್ ಪ್ಲ್ಯಾನಿಂಗ್ ಎಲ್ಲ ಏನಿಲ್ಲ. ಬನ್ನಿ, ಇಷ್ಟೆಲ್ಲ ರೇಷನ್ ತೊಗೊಂಬಂದಿದ್ದಾಗಿದೆ. ಹಳದಿ ಪೌಡರು, ರಸಂ ಪೌಡರು ಎಲ್ಲ ಪ್ರತಿಯೊಂದು ಐಟಮು ಸಹಿತ, ಗಂಧದ ಕಡ್ಡಿ, ಕರ್ಪೂರ, ಪ್ರತಿಯೊಂದು ಐಟಮು ಸಹಿತ ತೊಗೊಂಬಂದಿದ್ದಾರೆ. ಇದಕ್ಕೆ ಬಿಲ್ ಎಷ್ಟಾಯಿತು ಅಂತ ನಿಮಗೆ ಗೊತ್ತಾಗಬೇಕು ಅಂತಂದರೆ ಲಾಸ್ಟಲ್ಲಿ ತೋರ್ತೀನಿ. ಮತ್ತು ಸೇವ್ ಎಷ್ಟು ಸೇವ್ ಮಾಡಿದ್ದೀವಿ ಗೊತ್ತಾ ಫ್ರೆಂಡ್ಸ್, ನೀವು ನಂಬೋದಿಲ್ಲ, ಸಾವಿರದ ಮೇಲೆ ಸೇವ್ ಮಾಡಿದ್ದೀವಿ. ಲಾಸ್ಟಲ್ಲಿ ತೋರ್ತಾ ಹೋಗ್ತೀನಿ. ಪುಳಿಯೋಗರೆ ಪೌಡರ್, ಸ್ಪರ್ಶ್ ಪುಳಿಯೋಗರೆ ಪೌಡರ್ ತುಂಬ ಚೆನ್ನಾಗಿರುತ್ತೆ. ನನಗೆ ಎಮ್ ಟಿ ಆರ್ ಪುಳಿಯೋಗರೆ ಪೌಡರ್ ತುಂಬ ಸಖತ್ತಾಗಿರುತ್ತೆ. ಇದೇ ನೋಡಿ, ಯಶಿಕಾ ಬಿಸ್ಕೆಟ್ ಇಟ್ಕೊಂಡು ನಿಂತಿದ್ದಾಳಲ್ವಾ, ಆ ಒಂದು ಡ್ರೈ ಫ್ರೂಟ್ ಬಿಸ್ಕೆಟ್ ನನಗೆ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ತುಂಬ ಸಖತ್ತಾಗಿರುತ್ತೆ. ನೀವೇನಾದ್ರು ಹೋಗ್ತೀರಾ ಅಂತಂದರೆ ಬೈ ಮಾಡಿ. ಡ್ರೈ ಫ್ರೂಟ್ಸ್ ಬಿಸ್ಕೆಟ್ ತುಂಬ ಚೆನ್ನಾಗಿರುತ್ತೆ. ಹಾಲ್ಗೆ ಹಾಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಇಷ್ಟೊಂದು ರೇಷನ್ ತೊಗೊಂಬಂದಿದ್ದೀವಿ, ಇದೆಲ್ಲ ಮೇಲೆ ಎತ್ತಿಡೋ ಹೊತ್ತಿಗೆ ತುಂಬ ಸುಸ್ತಾಗ್ಬಿಡುತ್ತೆ. ನನ್ನ ಕೈಲೇನೂ ಆಗ್ತಾಯಿಲ್ಲ, ಎಲ್ಲ ರಂಗ ಸಾಗರು ಅವರಿಬ್ಬರೇ ಮಾಡ್ತಾಯಿದ್ದಾರೆ. ವಿಡಿಯೋಗೋಸ್ಕರ ನಾನು ಮುಂದೆ ಬಂದು ಕುಂತಿದ್ದೀನಿ ಫ್ರೆಂಡ್ಸ. ಮತ್ತು ರಂಗ ಸ್ಲಿಪ್ಪರ್ ತೊಗೊಂಬಂದಿದ್ದಾರೆ. ಇದೆಲ್ಲ ಇಷ್ಟೊಂದು ನಂದು ಟೀ ಶರ್ಟು, ರಂಗ ಒಂದು ಟೀ ಶರ್ಟು, ಒಂದು ಒಂದು ಟೀ ಶರ್ಟು ಮತ್ತು ಒಂದು ನೈಟ್ ಚಡ್ಡಿ ತೊಗೊಂಡಿದ್ದಾರೆ. ಒಂದು ಸ್ಲಿಪ್ಪರ್ ತೊಗೊಂಬಂದಿದ್ದಾರೆ. ಸ್ಲಿಪ್ಪರು ತುಂಬ ವರ್ತ್ ಅಂತ ಅನ್ನಿಸ್ತು. ಜಸ್ಟು ತ್ರೀ ಹಂಡ್ರೆಡ್ ರುಪೀಸ್ಗೆ ಇಷ್ಟು ಕ್ವಾಲಿಟಿಯಾಗಿ ಕೊಡ್ತಾರೆ ಅಂತಂದರೆ ಪರವಾಗಿಲ್ಲ, ಸಖತ್ತು ಕ್ವಾಲಿಟಿ ಆಗಿದೆ. ಅಂಗಡೀಲಿ ತೊಗೊಳ್ತೀರಾ ಅಂತಂದರೆ ಮಿನಿಮಮ್ ಒಂದು ಫೈವ್ ಹಂಡ್ರೆಡ್ ಮೇಲೆ ಆಗುತ್ತೆ, ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿ ಮೇಲೆ. ಕ್ವಾಲಿ ಕ್ವಾಲಿಟಿ ಆಗಿದೆ, ಚೆನ್ನಾಗಿದೆ. ವಿ ಕೆ ಸಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ವಿ ಕೆ ಸಿಲೇ ತೊಗೊಳ್ಳಿ ಸ್ಲಿಪ್ಪರು. ನಾನು ಇತ್ತೀಚೆಗೆ ಡಿಮಾರ್ಟ್ಗೆಲ್ಲೂ ಹೋಗ್ತಿಲ್ಲಲ್ವಾ, ಆಲ್ಮೋಸ್ಟ್ ನಾನು ಡಿಮಾರ್ಟಲ್ಲೇ ಸ್ಲಿಪ್ಪರ್ಸ್ ಎಲ್ಲ ತೊಗೊಳ್ಳೋದು. ಇತ್ತೀಚೆಗೆ ಎಲ್ಲಿ ನಾನು ಸ್ಲಿಪ್ಪರ್ಸೇ ತೊಗೊಂಡಿಲ್ಲ, ಒಂದನ್ನೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಒಂದು ಹತ್ತು ಜೊತೆ ಸ್ಲಿಪ್ಪರ್ಸ್ ಇದೆ. ನಿಮಗೆ ಸ್ಲಿಪ್ಪರ್ಸ್ ಶೂ ಕಲೆಕ್ಷನ್ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಮಾಡಿಬಿಡೋಣ. ಬನ್ನಿ, ಇವಾಗ ಓಟ್ಸ್ ತೊಗೊಂಬಂದಿದ್ದೀನಿ ಅಲ್ವಾ, ನನ್ನ ಮನಸ್ಸು ತಡೀತಾ ಇರಲಿಲ್ಲ, ನನ್ನ ಮಗಳು ತಿಂತಾ ಇರಲಿಲ್ವಾ ಅಂತ ನಾನು ನೋಡೋಣ ಅಂತ ಫಸ್ಟ್ ಟೈಮ್ ಓಟ್ಸ್ ಫುಡ್ಡನ್ನು ಮಾಡಿ ಕೊಡ್ತಾ ಇದ್ದೀನಿ. ನಮ್ಮ ಡೋರಾಗೆ ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಓಟ್ಸು ಬಿಚ್ಚಿಬಿಟ್ಟೆ. ಸಫೋಲ ತೊಗೊಳ್ಳಿ, ಹಂಡ್ರೆಡ್ ಪರ್ಸೆಂಟು ನ್ಯಾಚುರಲಾಗಿ ತುಂಬ ಓಟ್ಸು ಪ್ರಾಡಕ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಓಟ್ಸ್ ಮಾಡಿದ್ದಾಯಿತು. ರೆಸಿಪಿ ಎಲ್ಲ ನಾನು ನಾಳೆ ತೋರ್ತೀನಿ, ಮತ್ತೊಮ್ಮೆ ಮಾಡಿ ತೋರ್ತೀನಿ. ಇವತ್ತೇನು ವಿಡಿಯೋ ಶೂಟಿಂಗ್ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಅದು ತಿಂತಾಳೇನೋ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಅದು ಸ್ವಲ್ಪ ತಿಂದಳು. ಸ್ಟಾರ್ಟಿಂಗ್ ಅಲ್ವಾ, ಮಕ್ಕಳು ಎಲ್ಲ ತಿನ್ನೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದರಲ್ಲಿ ಕಾಲು ಪರ್ಸೆಂಟ್ ಅಷ್ಟೇ ತಿಂದಿದ್ದು. ಇದಕ್ಕೆ ನಾನು ನಮ್ಮ ಯಶಿಕಾಗೆ ಸ್ವಲ್ಪ ಮಿಲ್ಕನ್ನು ಆ್ಯಡ್ ಮಾಡಿ, ಕಾಯಿ ಮಿಲ್ಸನ್ನು ಮಿಲ್ಕನ್ನು ಕಾಯಿಸಿ ಮಿಲ್ಕನ್ನು ಆ್ಯಡ್ ಮಾಡಿ ಅದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡಿ ಸ್ವಲ್ಪ ಸಕ್ಕರೆನ ಹಾಕಿ ಕೊಟ್ಟೆ. ಅವಳಂತೂ ಎಷ್ಟು ಭರ್ಜರಿಯಾಗಿ ತಿಂದಳು ಅಂತ ಅಂದರೆ ಸಖತ್ತು ಭರ್ಜರಿಯಾಗಿ ತಿಂದಳು. ಇವಾಗ ಬನ್ನಿ, ಮಗುಗೆ ಬೇಗ ಹೊಟ್ಟೆ ಹಸಿಬೇಕು ಅಂತ ಅಂದರೆ, ಮಗು ಊಟ ತಿಂತಾ ಇಲ್ಲ, ಮುಖನೇ ಒಂಥರ ಮಾಡ್ತಾ ಇದೆ, ಊಟ ತಿನ್ನೋಕ್ಕೋದ್ರೆ ವಾಮಿಟ್ ಮಾಡ್ಕ ವಾಮಿಟ್ ಮಾಡ್ಕೋತಾ ಇದೆ, ಊಟ ತಿಂದಿದ ತಕ್ಷಣ ಜಾಸ್ತಿ ವಾಮಿಟ್ ಮಾಡುತ್ತೆ, ಆ ಥರದ್ದೆಲ್ಲ ನಿಮಗೆ ಪ್ರಾಬ್ಲಮ್ ಇತ್ತು ಅಂತಂದರೆ ನಿಮ್ಮ ಮಕ್ಕಳಿಗೆ ಈ ಥರದ್ದೊಂದು ಹೋಮ್ ರೆಮಿಡಿನ ಮಾಡಬೇಕಾಗುತ್ತೆ. ಸಾಕಷ್ಟು ಬಾರಿ ತೋರಿಸಿದ್ದೀನಿ ಜಾಕಾಯಿ. ಇದೊಂದು ಬಿಟ್ಟರೆ ಜಾಸ್ತಿ ಮಾಡೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಒಬ್ಬೊಬ್ಬರು ಬಜೆ ತಿನ್ನಿಸ್ತಾರೆ, ಬಜೆ ತಿನ್ನಿಸೋದ್ರಿಂದ ಮಗುಗೆ ಹೆವಿ ಹೀಟ್ ಆಗುತ್ತೆ. ಜಾಕಾಯಿ ಅಷ್ಟೊಂದು ಹೀಟ್ ಆಗೋದಿಲ್ಲ. ಸಿಸ್ಟರ್ ನೀವು ಯಾವಾಗಲೂ ತೋರಿಸ್ತಾ ಇರ್ತೀರಲ್ವ, ಮಗುಗೆ ಜಾಸ್ತಿ ತಿನ್ನಿಸೋದ್ರಿಂದ ಹೀಟ್ ಆಗುತ್ತೆ ಅಲ್ವಾ ಅಂತ ಕೇಳ್ತಾಯಿದ್ರಿ. ಜಾಸ್ತಿ ಆಗೋದಿಲ್ಲ, ಹೀಟ್ ಆಗುತ್ತೆ, ಆದರೆ ಜಾಸ್ತಿ ಆಗೋದಿಲ್ಲ. ನೀವು ವೀಕ್ಲಿ ಒಂದು ತ್ರೀ ಟೈಮ್ ತಿನ್ನಿಸಿ. ನಾನು ಡೈಲಿ ತಿನ್ನಿಸಿ ಅಂತ ಹೇಳ್ತಾ ಇಲ್ಲ. ವೀಕ್ಲಿ ಒಂದು ಅಟ್ಲೀಸ್ಟ್ ಒಂದು ತ್ರೀ ಟು ಫೋರ್ ಟೈಮ್ ತಿನ್ನಿಸಿದ್ರೆ ಮಗುಗೆ ಹೊಟ್ಟೆ ಹಸಿವು ಜಾಸ್ತಿ ಆಗಿ ಊಟ ಇನ್ನೂ ಜಾಸ್ತಿ ಕೇಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಮ್ಮ ಡೋರಾಗೆ ಒಂದು ವೀಕಿಂದ ಗೊತ್ತಾಗ್ಬಿಡುತ್ತೆ ಅವಳು ಊಟ ಮಾಡ್ತಿಲ್ಲ ಅಂತಂದರೆ ಗೊತ್ತಾಗ್ಬಿಡುತ್ತೆ. ಅವಳು ಮುಖ ಉಜ್ತಾ ಇರ್ತಾಳೆ, ಮಗು ಮುಖ ಉಜ್ತಾ ಇರುತ್ತೆ, ಕೈಯಲ್ಲಿ ಜಾಸ್ತಿ ಮುಖ ಉಜ್ಜಿದ್ರೆ ಆ ಥರ ನೀವು ಜಾಕಾಯಿ ಈ ಥರದ್ದೆಲ್ಲ ತಿನ್ನಿಸ್ಬೇಕಾಗುತ್ತೆ. ಜಸ್ಟ್ ಇನ್ನೇನಿಲ್ಲ ಫ್ರೆಂಡ್ಸ್. ಏನಪ್ಪ ಅಂತಂದರೆ ಮಗು ಜಾಸ್ತಿ ಹಾಲು ಕುಡಿತಾ ಇಲ್ಲ, ಓಕೆ, ಬ್ರೆಸ್ಟ್ ಫೀಡಿಂಗು ಸಹಿತ ಮಾಡೋರ್ಗೂ ಸಹಿತ ಹೇಳ್ತಿದ್ದೀನಿ. ಅಟ್ಲೀಸ್ಟ್ ಒಂದು ತ್ರೀ ಮಂತಿಂದ ನೀವು ಮಗು ಜಾಸ್ತಿ ಹಾಲು ಕುಡಿತಾ ಇಲ್ಲ, ವಾಮಿಟ್ ಮಾಡ್ಕೊತಾ ಇದೆ ಅಂತ ಅನ್ನೋರು ಜಸ್ಟ್ ಒಂದು ತ್ರೀ ಮಂತ್ ಬೇಬಿಯಿಂದಲೂ ಸಹಿತ ಮಿಲ್ಕ್ ಎದೆ ಹಾಲು ಬರುತ್ತೆ ನೋಡಿ. ಇಂಗ್ಲೀಷಲ್ಲಿ ಹೇಳೋದಕ್ಕೆ ಹೋದರೆ ಗೊತ್ತಾಗೋದಿಲ್ಲ ಪಾಪ. ಬ್ರೆಸ್ಟ್ ಮಿಲ್ಕ್ ಬರುತ್ತೆ ನೋಡಿ, ಇಲ್ಲ ಎದೆ ಹಾಲು, ಅದನ್ನು ಸ್ವಲ್ಪ ನೀವು ತೊಗೊಂಡು ಒಂದು ತೇಯೋ ಕಲ್ಲು ಬರುತ್ತೆ ನೋಡಿ, ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಎದೆ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ತೇಯ್ದು ನೀವು ಜಾಕಾಯಿಂದ ಚೆನ್ನಾಗಿ ತೇಯ್ದು ಮಗುಗೆ ಖಾಲಿ ಹೊಟ್ಟೆಲಿ ಒಂದು ಒಂದು ಸ್ಪೂನ್ ಕುಡ್ಸೋದಕ್ಕೆ ಹೋಗ್ಬೇಡಿ. ಒಂದು ಸ್ಪೂನಲ್ಲಿ ಒಂದು ಕಾಲು ಭಾಗದಷ್ಟು ಖಾಲಿ ಹೊಟ್ಟೆಲಿ ಕುಡಿಸ್ತಾ ಬರಬೇಕಾಗುತ್ತೆ. ಇನ್ನು ದೊಡ್ಡ ಮಕ್ಕಳಾದ್ರೆ ಡೋರಾ ಅಷ್ಟುದ್ದಾದರೆ ಡೋರಾ ಥರ ಫುಡ್ ತಿಂತಾ ಇದ್ದರೆ, ಫುಡ್ ಏನಾದ್ರು ಮಗುಗೆ ಫುಡ್ ತಿನ್ನಿಸ್ತಾ ಇದ್ದೀರಾ, ನೀರು ಕುಡಿಸ್ತಾ ಇದ್ದೀರಾ ಅಂತಂದರೆ ಅಂಥವ್ರಿಗೆ ನೀವೇನು ಮಾಡಬೇಕು ಅಂತಂದರೆ ಒಂದು ತೇಯಕಲ್ಲಲ್ಲಿ ಸ್ವಲ್ಪ ಒಂದು ಕಾಲು ಭಾಗದಷ್ಟು ಒಂದು ಬಿಸಿನೀರನ್ನು ಹಾಕೋಬೇಕಾಗುತ್ತೆ. ಬೆಚ್ಚಗಿನ ನೀರಾಯಿತು, ಒಟ್ಟಿನಲ್ಲಿ ಬಿಸಿನೀರು ಕಾಯಿಸಿರಬೇಕು. ಅದನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಜಾಕ ಇರುತ್ತೆ ನೋಡಿ, ಚೆನ್ನಾಗಿ ತೇಯ್ಕೊಳ್ಬೇಕಾಗುತ್ತೆ. ಕಾಲು ಸ್ಪೂನ್ ಸಾಕು, ನೀವು ಜಾಸ್ತಿ ತಿನ್ನಿಸಿದರೆ ಓವರ್ ಹೀಟ್ ಆಗುತ್ತೆ. ಸ್ವಲ್ಪ ಲಿಮಿಟಲ್ಲಿರಲಿ. ಯಾವುದೇ ಫುಡ್ಡು ಏನೇ ತಿನ್ನಿಸ್ಬೇಕು ಅಂತಂದರೆ ಮಕ್ಕಳಿಗೆ ಲಿಮಿಟೆಡ್ ಆಗಬೇಕಾಗುತ್ತೆ. ಚಿಕ್ಕ ಕರುಳಿರೋದ್ರಿಂದ ಮ್ಯಾನೇಜ್ ಮಾಡೋದಕ್ಕೆ, ಮೇಂಟೈನ್ ಮಾಡೋದಕ್ಕೆ ಮಗುಗೆ ಹೊಟ್ಟೆಲಿ ಜೀರ್ಣಕ್ರಿಯೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕಾಲು ಸ್ಪೂನಷ್ಟು ನೀವು ಕುಡ್ತಾ ಬಂದರೆ ಸಾಕು. ನಮ್ಮ ಡೋರಾಗೆ ಅಯ್ಯೋ ಅವಳಂತೂ ಮುಖ ಹೆಂಗೆ ಮಾಡಿದ್ಲು ನೋಡಿರಲ್ವ, ಖಾಲಿ ಹೊಟ್ಟೆಲಿ ಮೇನ್ ಬಂದ್ಬಿಟ್ಟು ಇವಾಗ ಊಟ ತಿನ್ನಿಸಿದ್ದು ಆದಮೇಲೆ ತಿನ್ನಿಸ್ತೀರಾ ಅಂತಂದರೆ ಯಾವುದೇ ಕಾರಣಕ್ಕೂ ವರ್ಕ್ ಆಗೋದಿಲ್ಲ. ಎದ್ದಿದ ತಕ್ಷಣ ತಿನ್ನಿಸಿ, ಇಲ್ಲಾಂದರೆ ನೀವು ಖಾಲಿ ಹೊಟ್ಟೆಲಿ ಈವ್ನಿಂಗ್ ಟೈಮ್ ತಿನ್ನಿಸ್ಬೋದು. ತಿನ್ನಿಸಿ ನೋಡಿ, ಅಟ್ಲೀಸ್ಟ್ ಒಂದು ವೀಕ್ಲಿ ಒಂದು ಟೂ ಡೇಸ್ ಆದ್ರು ಮಾಡಿ ನೋಡಿ. ಮಗು ಎಷ್ಟು ಅಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಹೊಟ್ಟೆ ಹಸುವಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಷ್ಟು ಚೆನ್ನಾಗಿ ಚೆನ್ನಾಗಿ ಊಟ ತಿಂದು ಮಗು ಊಟ ತಿಂದರೆ ತಾನೇ ಮಕ್ಕಳು ದಪ್ಪ ಆಗೋದಕ್ಕೆ ಸಾಧ್ಯ. ಚೆನ್ನಾಗಿ ಊಟ ತಿಂತಾರೆ. ತ್ರೀ ಮಂತ್ ಆದರೆ ಅದೇ ಹಾಲಲ್ಲಿ ನೀವು ಎದೆ ಹಾಲಲ್ಲಿ ತೇಯ್ದು ಕುಡಿಸ್ಬೇಕಾಗುತ್ತೆ. ಈ ಥರ ನೀವು ಮಾಡಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಸಹಿತ ಏನೂ ಆಗೋದಿಲ್ಲ, ಓವರ್ ಈಟ್ ಏನೂ ಆಗೋದಿಲ್ಲ. ವೀಕ್ಲಿ ಒನ್ ಟೂ ಟೈಮ್ಸ್ ತಿನ್ನಿಸಿ. ನಾನೇನು ಡಾಕ್ಟ್ರಲ್ಲ ಫ್ರೆಂಡ್ಸ್, ನಮ್ಮ ಮಗುಗೆ ತೇಯ್ದು ತಿನ್ನಿಸ್ತಾ ಇದ್ದೀನಲ್ವ, ತ್ರೀ ಮಂತ್ ಒಂದೂವರೆ ತಿಂಗಳಿಂದಲೂ ಸಹಿತ ಅವಳಿಗೆ ತಿನ್ನಿಸ್ತಾ ಇದ್ದೆ. ಆದರೆ ಅಷ್ಟೊಂದು ಒಳ್ಳೆಯದಲ್ಲ ಅಂತ ನಾನು ಹೆಂಗಾರ ಆಗಲಿ ಅಂತ ತ್ರೀ ಮಂತಿಂದ ತಿನ್ನಿಸಿ ಅಂತ ಹೇಳ್ತಾ ಇದ್ದೀನಿ. ತ್ರೀ ಮಂತಿಂದ ತಿನ್ನಿಸ್ಬೋದು. ಮಕ್ಕಳಿಗೆ ಊಟ ಮಾಡಿಸ್ತಿದ್ದೀರಾ ಅಂತಂದರೆ ನೀರಲ್ಲಿ ತೇಯ್ದು ತಿನ್ನಿಸಿ, ಖಾಲಿ ಹೊಟ್ಟೆಯಲ್ಲಿ ತಿನ್ನಿಸ್ಬೇಕಾಗುತ್ತೆ, ಓಕೆನಾ? ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಹೇಳ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಡೋರಾ ತಿನ್ನಿಸಿದ್ದಾಯಿತು, ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ತಿನ್ನಿಸಿದ್ದ ಆಫ್ಟರ್ ಒಂದು ಅರ್ಧ ಗಂಟೆ ಆದಮೇಲೆ ನೀವು ಮಗುಗೆ ಊಟ ಕೊಡ್ತೀರಾ, ಇಲ್ಲ ಅಂತಂದರೆ ಹಾಲು ಕುಡಿತೀರಾ, ನಿಮ್ಗೆ ಏನು ಬೇಕು ಮಗು ಏನು ಕೇಳುತ್ತೆ ಅದನ್ನು ಆ ಒಂದು ಫುಡ್ಡನ್ನು ಕೊಡಬೇಕಾಗುತ್ತೆ. ಆರಾಮ್ಸಾಗಿ ಅವ್ರ ಪಪ್ಪ ಜೊತೆ ಆಟ ಆಡ್ತಾ ಇದ್ದಾಳೆ. ಡೋರಾದ ಫುಡ್ಡು ಎಲ್ಲ ತಿನ್ನಿಸಿದ್ದಾಯಿತು. ಅವಳಿಗೂ ಸ್ವಲ್ಪ ಇವಾಗ ಜಾಕಾಯಿ ತಿನ್ನಿಸ್ತಾ ಇದ್ದೀನಿ. ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದಾಳಲ್ವ ಫ್ರೆಂಡ್ಸ್, ಕೇಳ್ತಾ ಇದ್ರಿ ಅವಳನ್ನ ಸ್ವಲ್ಪ ಔಟ್ ಸೈಡೆಲ್ಲ ಕರ್ಕೊಂಡು ಹೋಗ್ತಾ ಬರ್ತಾ ಇರೋದು ಅದೆಲ್ಲ ಆಗ್ತಿರೋದ್ರಿಂದ ಸ್ವಲ್ಪ ಸಾಕು, ಮಿನಿಮಮ್ ಇಷ್ಟೇ ಇರಬೇಕು ಅಂತ ಹೇಳ್ತಾರೆ. ಜಾಸ್ತಿ ದಪ್ಪ ಆದರೆ ಬೇಡ, ಮಗುಗೆ ಆ್ಯಕ್ಟಿವಿಟಿ ಜಾಸ್ತಿ ಇರೋದಿಲ್ಲ ಅಂತ ಹೇಳ್ತಾರೆ. ಆದರೆ ಸ್ವಲ್ಪ ನನಗೆ ಚಬ್ಬಿ ಚಬ್ಬಿಯಾಗಿರಬೇಕು ಅಂದರೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಆಮೇಲೆ ಅವಳಿಗೆ ಬಾದಾಮಿ ಮತ್ತು ಜಾಕಾಯಿ ಎರಡು ತೇದಿ ತಿನ್ನಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಇತ್ತೀಚೆಗೆ ಆಲ್ಮೋಸ್ಟ್ ಒಂದು ತ್ರೀ ಮಂತಿಂದ ನಾನು ತಿನ್ನಿಸೋದನ್ನೇ ಬಿಟ್ಬಿಟ್ಟಿದ್ದೀನಿ. ಕಂಟಿನ್ಯೂಸ್ಸಾಗಿ ಮಕ್ಕಳಿಗೆ ತಿನ್ನಿಸ್ತಾ ಬಂದರೆ ಮಕ್ಕಳು ವೆಯ್ಟ್ ಗೇನ್ ತುಂಬ ಖಂಡಿತವಾಗಿ ಆಗೇ ಆಗ್ತಾರೆ. ಇಷ್ಟು ನಮ್ಮ ಬೇಬಿದು ಮಕ್ಕಳು ಏನಾದ್ರು ಹೊಟ್ಟೆ ಹಸಿತಾ ಇಲ್ಲ ಅಂತಂದರೆ ಈ ರೀತಿ ಮಾಡಿ ನೋಡಿ. ಏನಾದ್ರು ಇತ್ತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಬನ್ನಿ, ಇವಾಗ ಡಿಮಾರ್ಟಲ್ಲಿ ಏನೆಲ್ಲ ಐಟಮ್ ತಂದ್ವಿ ಅಂತ ತೋರಿಸಿದ್ದೀನಿ. ಮತ್ತು ಬಿಲ್ ಎಷ್ಟಾಯಿತು ಅಂತಲೂ ಸಹಿತ ತೋರ್ತೀವಿ ಫ್ರೆಂಡ್ಸ್.
ಅಲ್ಲಿ ಪಾರ್ಲೆ ಬಿಡ್ತೀರ ನೀನು. ವಾ ಚಿನ್ನಿ ನೋಡಿಲೆ ಗುಡಕ ವಾ ಹಾ ಹಾ.
ಬಿಲ್ ಬಂದು ನಾನು ಪ್ರೂಫ್ ಸಮೇತ ತೋರಿಸ್ತೀನಿ ನೋಡಿ. ಬಿಲ್ಲು ನೋಡಿ, ಬಿಲ್ಲು ಎಷ್ಟಾಗಿದೆ ಅಂತ ಅಂದರೆ ಬಿಲ್ ನೋಡಿ ಎಷ್ಟುದ್ದ ಇದೆ ಅಂತ, ಐದು ಸಾವಿರದ ಐನೂರ ಐವತ್ನಾಲ್ಕು ರೂಪಾಯಿ ಆಗಿದೆ ಫ್ರೆಂಡ್ಸ್. ಅದು ನೋಡಿ, ಐದು ಸಾವಿರದ ಝೂಮ್ ಹಾಕಿ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಟೋಟಲ್ ಬಿಲ್ ಬಂದ್ಬಿಟ್ಟು ಟೀ ಶರ್ಟು, ರಂಗನ ಸ್ಲಿಪ್ಪರು, ನಾವು ಏನೇನು ತೊಗೊಂಬಂದಿದ್ವಿ ಅದೆಲ್ಲದಕ್ಕೂ ಸಹಿತ ಅದೆಲ್ಲದಕ್ಕೂ ಸಹಿತ ಐದು ಸಾವಿರದ ಐನೂರ ಐವತ್ನಾಲ್ಕು ರೂಪಾಯಿ ಆಗಿದೆ. ನಾವು ಸೇವ್ ಮಾಡಿರೋದು ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಫ್ರೆಂಡ್ಸ್. ಎಷ್ಟು ವರ್ತಂತ ಅನ್ನಿಸ್ತು ಗೊತ್ತಾ? ನಾವೇನಾದ್ರು ಹೊರಗಡೆ ಹೋಗ್ತೀವಿ ಅಂತಂದರೆ ಜಾಸ್ತಿ ಆಗುತ್ತೆ, ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮೇಲೆ ಆಗುತ್ತೆ. ಅಷ್ಟಾಗಿ ಸುಮ್ಮನೆ ಮೇಲೆ ಮೇಲೆ ಹೇಳ್ತಾ ಹೋಗ್ತೀನಿ. ಅದಕ್ಕೆ ಡಿ ಮಾರ್ಟಲ್ಲಿ ಏನಾದ್ರು ಇದ್ದೀರಾ, ಡಿ ಮಾರ್ಟ್ ಹತ್ರ ಇದೆ ಅಂತಂದರೆ ಹೋಗಿ ಶಾಪಿಂಗ್ ಮಾಡ್ಕೊಬೋದು. ತುಂಬ ರೇಷನ್ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಲೈಕ್ ಮಾಡ್ತಾನೆ ಇಲ್ಲ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪುಟಾಣಿ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ಸ್ಟಾಗ್ರಾಮ್ ಪ್ರೊಫೈಲ್ಗೂ ಹೋಗಿ ಸಹನಾ ಇಶ್ಯೂಸ್ ಅಂತ ಸರ್ಚ್ ಮಾಡಿದರೆ ಸಿಗುತ್ತೆ ಫ್ರೆಂಡ್ಸ್. ನಾಳೆಯಿಂದ ಡೈಲಿ ವ್ಲಾಗ್ ಬರುತ್ತೆ. ಯಾವ ರೀತಿಯಾಗಿ ವಿಡಿಯೋ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿದರೆ ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ. Bye bye, lots of love you. ನಾಳೆ ಮತ್ತೆ ಸಿಗ್ತೀನಿ.